Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನೋಡ್ತಾ ಇದ್ರೇ ತಿಳ್ಕೊಬೋದಲ್ವ ನಾನು ಎಷ್ಟು ಹ್ಯಾಪಿಯಾಗಿದ್ದೀನಿ ಅಂತ. ನಮ್ಮ ಅತ್ತಿಗೆ ಅಲ್ಲೇನೋ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ದಾರೆ, ಅದಕ್ಕೆ ನಗ್ತಾ ಇದ್ದೀನಿ. ಆಮೇಲೆ ಏನಪ್ಪ ಹಿಂಗೆ ನಗ್ತಾ ಇದ್ದಾರೆ ಆಶಾ ಅಂತ ಅನ್ಕೋಬೇಡಿ, ತುಂಬ ಕಾಮಿಡಿ ಮಾಡ್ತಾರೆ ಇವರು ಕೂಡ ಅಷ್ಟೇ. ನಾನು ಅದಕ್ಕೆ ನಾನು ನಗು ಬಂತು ನಗ್ತಾ ಇದ್ದೆ. ಇವರೇ ನಮ್ಮ ಅತ್ತಿಗೆ ಸುಮಾ ಅಂತ ಹೇಳಿ. ತುಂಬ ಕ್ಲೋಸ್ ಆಗಿರ್ತೀವಿ, ಅತ್ತಿಗೆ ನಾದಿನಿ ಅನ್ನೋದಕ್ಕಿಂತ ತುಂಬ ಫ್ರೆಂಡ್ಲಿ ಆಗಿರ್ತೀವಿ. ಏನೊಂದು ಅಷ್ಟೇ ಶೇರ್ ಮಾಡ್ಕೊತೀವಿ, ಆರಾಮಾಗಿ ಮಾತಾಡ್ಕೊತೀವಿ. ನಿಮಗೆ ಗೊತ್ತಲ್ವಾ, ಮಾತಿಗೆ ಸಿಕ್ಬಿಟ್ರೆ ಮಾತಾಡ್ತಾನೇ ಇರ್ತೀವಿ. ನಾನಂತೂ ಮಾತಾಡೋದ್ರಲ್ಲಂತೂ ಎಕ್ಸ್ಪರ್ಟು, ಮಾತಾಡ್ತಾನೇ ಇರ್ತೀನಿ. ಹಾಗೆ ಕೂಡ ನನ್ನ ಮಗನೂ ಅಷ್ಟೇ, ಅಲ್ಲಿಗೆ ಹೋದರೆ ತುಂಬಾ ಹ್ಯಾಪಿಯಾಗಿರ್ತಾನೆ. ಯಾಕಂದರೆ ಅಲ್ಲಿ ಚಿರು ಮತ್ತು ಅಮ್ಮು ಅಂತ ಇದ್ದಾರೆ ನಮ್ಮ ಅಣ್ಣನ ಮಕ್ಕಳು. ಅವ್ರ ಜೊತೆ ಅಂತೂ ತುಂಬ ಖುಷಿಯಾಗಿ ಆಟಾಡ್ತಾನೆ. ಅವರಂತೂ ಹೋಮ್ವರ್ಕ್ ಮಾಡಬೇಕಾದ್ರೂ ಅಷ್ಟೇ ಒಂದು ಕ್ರಯಾನ್ಸ್ ಬಿಡಲ್ಲ, ಏನು ಬಿಡಲ್ಲ, ಬುಕ್ಸ್ ಬಿಡಲ್ಲ. ಆರಾಮಾಗಿ ಅತ್ತಾಗೆ ಇತ್ತಾಗೆ ತುಳಿಯೋದು, ಅದನ್ನು ಎತ್ತಿ ಬಿಸಾಕೋದು, ಈ ಥರ ತುಂಬ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾನೆ. ನೋಡಿ ಅತ್ತೆನೂ ಅಳಿಯ ಇಬ್ಬರು ಎಷ್ಟು ಹ್ಯಾಪಿಯಾಗಿದ್ದಾರೆ. ಅವರಂತೂ ಸುಮಂಗಂತೂ ನನ್ನ ಮಗ ಅಂದರೆ ತುಂಬ ಇಷ್ಟ, ಯಾಕಂದರೆ ತಮ್ಮನ ಮಗ ಅಲ್ವಾ, ಅದಕ್ಕೆ ತುಂಬ ಪ್ರೀತಿ, ತುಂಬ ಇಷ್ಟಪಡ್ತಾರೆ. ತಮ್ಮ ಅಂದರೂ ಅಷ್ಟೇ, ಮತ್ತು ತಮ್ಮನ ಮಗ ಅಂದರೂ ಅಷ್ಟೇ, ತುಂಬ ಪ್ರೀತಿಯಿಂದ ನೋಡ್ಕೊತಾರೆ. ನಮ್ಮನ್ನು ಅಷ್ಟೇ ಪ್ರೀತಿಯಿಂದನೇ ನೋಡ್ಕೊತಾರೆ. ಅಲ್ಲಿ ಹಿಂದ್ಗಡೆ ಮಲಗಿರೋದು ನಮ್ಮ ಸುಮ ಅವರ ಮಾವ, ತಾತ ಅಂತ ಕರಿತೀವಿ ನಾವು. ಆರಾಮಾಗಿ ಅವ್ರು ಮಲ್ಕೊಂಡಿದ್ದಾರೆ. ಹಾಗೆ ಇವರು ನೋಡಿ ಅತ್ತೆನೂ ಅಳಿಯ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ. ಹಾಗೆ ನಾನು ಊರ ಕಡೆ ಬರಲಿಕ್ಕೆ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡೆ. ನೋಡಿ ನಮ್ಮ ಅತ್ತಿಗೆ ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಸ್ವಲ್ಪ ಇದೆಲ್ಲ ಇದೆ ಎಕ್ಸ್ಟ್ರಾ ತಗೊಂಡೋಗು, ಸುಮ್ಮನೆ ನಾನು ಇಟ್ಕೊಂಡು ಏನು ಮಾಡೋದು ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಹಾಗೆ ನನ್ನ ಮಗನ ಕೂಡ ಬಿಸಿನೀರಂತೂ ಇರಲೇಬೇಕು. ಹಾಗೆ ಕಿಚನ್ನು ಕೂಡ ಅಷ್ಟೇ ನಮ್ಮ ಅತ್ತಿಗೆ ತುಂಬ ನೀಟಾಗಿ ಇಟ್ಕೊತಾರೆ. ಮನೆ ನೀಟಾಗಿರ್ಬೇಕಷ್ಟೇ ಅವ್ರಿಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೆಲ್ಲ ಕ್ಲೀನಾಗಿ ಇಟ್ಕೊತಾರೆ. ಡೈಲಿ ಅಷ್ಟೇ ಅವರು ಮನೆ ಯಾವಾಗಲೂ ಇಷ್ಟೇ ನೀಟಾಗಿ ಇಟ್ಕೊತಾರೆ. ತಿಂಡಿಗೆ ಮತ್ತು ಉಪ್ಪಿಟ್ಟು ಮಾಡಿದರು, ಮತ್ತು ಅದಾದಮೇಲೆ ಸಾಂಬಾರು, ರೈಸು ಎಲ್ಲ ಮಾಡಿ ಇಟ್ಬಿಟ್ಟು ನೋಡಿ ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಇಟ್ಬಿಡ್ತಾರೆ. ಅವರು ಕೂಡ ಕಾಯಿ ಅಂಗಡಿ ಇಟ್ಟಿದ್ದಾರೆ, ಕಾಯಿ ಮಂಡಿ ಅಂತ ಹೇಳ್ತಾರಲ್ವ, ತೆಂಗಿನಕಾಯಿ ಮಾರೋದನ್ನ ಅಂಗಡಿ ಇಟ್ಕೊಂಡಿದ್ದಾರೆ. ಇನ್ನೆಲ್ಲ ಮನೇಲಿ ಅಷ್ಟೇ ಬೇಗ ಬೇಗ ಕೆಲಸ ಮುಗಿಸಿ, ಬೇಗನೆ ಎದ್ದು ಮಕ್ಕಳಿಗೆ ತಿಂಡಿ ಅದೆಲ್ಲ ಮಾಡಿಸಿ, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಇಷ್ಟೆಲ್ಲ ಮಾಡಿಕೊಂಡು ಮತ್ತೆ ಅಂಗಡಿಗೆ ಬರ್ತಾರೆ ನೋಡಿ. ಕಾಯಿ ಅಂಗಡಿ ಇಟ್ಕೊಂಡಿದ್ದಾರೆ. ಅಣ್ಣ ಕೆಲ್ಸಕ್ಕೆ ಹೋಗ್ತಾರೆ, ಬಿಲ್ಡಿಂಗು ಕಾಂಟ್ರಾಕ್ಟರ್ ಕೆಲಸ ಅವ್ರದ್ದು, ಆ ಕೆಲ್ಸಕ್ಕೆ ಹೋಗ್ತಾರೆ ನಮ್ಮಣ್ಣ. ನಮ್ಮ ಅತ್ತಿಗೆ ಅಂಗಡೀಲಿ ಈ ಥರ ಕಾಯಿ ವ್ಯಾಪಾರ ಮಾಡಿಕೊಂಡು ಬರೋ ಹಳ್ಳಿಯಿಂದ ತಂದಾಕ್ತಾ ತಂದಾಕ್ತಾರಲ್ವ ಕಾಯಿಗಳನ್ನ, ಅದನ್ನೆಲ್ಲ ಇಲ್ಲಿ ಮಾರ್ತಾರೆ. ಹಾಗೆ ಅದ್ರ ಜೊತೆ ಸಿಮೆಂಟ್ ಕೂಡ, ಮತ್ತು ಅದು ಹಗ್ಗ ಆಗಿರ್ಬೋದು, ಮತ್ತು ಸೆಂಟ್ರಿಂಗ್ ಮರ ಆಗಿರ್ಬೋದು, ಇದನ್ನೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಇವರೇ ನಮ್ಮ ಅಣ್ಣ ಅಲ್ಲಿ, ಮತ್ತು ಇನ್ನೊಬ್ಬರು ಅವರು ಟಾಟಾ ಏಸ್ ಇದೆ ಅದ್ರದ್ದು ಡ್ರೈವರು, ಅವ್ರ ಹೆಸ್ರು ಶಿವಕುಮಾರ್ ಅಂತಾನೆ. ನಮ್ಮ ಅಣ್ಣನ ಹೆಸರು ಶಿವಕುಮಾರ್ ಅಂತಾನೆ. ನೋಡಿ ಹೆಂಗಿದೆ ಹೆಸರು. ಈ ಥರ ಅಂಗಡಿ ಎಲ್ಲ ಈ ಥರ ಇಟ್ಕೊಂಡಿದ್ದಾರೆ. ಸೆಂಟ್ರಿಂಗ್ ಮರ ಆಗಿರ್ಬೋದು ಪ್ರತಿಯೊಂದೂ ಇಟ್ಕೊಂಡಿದ್ದಾರೆ. ನಮ್ಮ ಅತ್ತಿಗೆ ಅಂಗಡೀಲಿ ಬೆಳಗ್ಗೆ ಬಂದರೆ ಸಾಯಂಕಾಲದವರೆಗೂ ಇರ್ತಾರೆ, ಮಕ್ಕಳು ಸ್ಕೂಲಿಂದ ಬರೋ ತನಕನೂ.
ಅವ್ರಿಗಂತೂ ಬೇಜಾರಾಗಲ್ಲ, ಆರಾಮಾಗೆ ನೋಡಿ ಹಿಂಗೆ ಕಾಯಿ ಬರ್ತಾ ಇರ್ತವೆ, ತಗೊತಾ ಇರ್ತಾರೆ. ನೋಡಿ ಈಗ ನನ್ನ ಮಗನೂ ಕೂಡ ಅವ್ರ ಅತ್ತೆ ಅವ್ರ ಅತ್ತೆ ಏನು ಮಾಡಿದ್ರು ಅಂತೇಳಿ ಅದನ್ನೇ ಮಾಡ್ತಾ ಇದ್ದಾನೆ. ಕಾಯೆಲ್ಲ ತುಂಬ್ತಾ ಇದ್ದಾನೆ ನೋಡಿ, ಇದರಿಂದ ತಕೋಗಿ ಅಲ್ಲಿಗೆ, ಅಲ್ಲಿಂದ ತಗೊಂಡೋಗಿ ಇಲ್ಲಿಗೆ ತುಂಬ್ತಾ ಇದ್ದಾನೆ. ನಮಗೂ ಅಷ್ಟೇ ಕಾಯಿಗಂತೂ ಏನು ಯೋಚನೆ ಇಲ್ಲ, ಹೋಗಿ ಎತ್ಕೊಂಡು ಬರೋದು ಕಷ್ಟ ಅನ್ನೋದು ಬಿಟ್ಟರೆ ಕಾಯಿಗಂತೂ ಏನೂ ಪ್ರಾಬ್ಲಮ್ ಇಲ್ಲ. ರಾಜು ಕೂಡ ಅಷ್ಟೇ, ಅವಾಗವಾಗ ಬಂದರೆ ಕೊಬ್ಬರಿ ಆಗಿರ್ಬೋದು, ಕಾಯಿ ಆಗಿರ್ಬೋದು ಎಲ್ಲ ತಗೊಬರ್ತಾರೆ. ನಾವು ಕಾಯಿ ಕಾಸು ಕೊಟ್ಟು ತಗೊಳಂಗೆ ಇಲ್ಲ, ಯಾಕಂದರೆ ನಮ್ಮ ಅಣ್ಣರದೇ ಕಾಯಿ ಮಂಡಿ ಇರೋದ್ರಿಂದ ಕಾಯಿಗೆ ಏನು ತೊಂದರೆ ಇಲ್ಲ. ಇನ್ನು ಏನಪ್ಪ, ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಏನಾದರೂ ತಗೊಳ್ಳೋಣ, ಶಾಪಿಂಗ್ ಮಾಡೋಣ ಅಂತೇಳಿ ರಾಜು ಹೇಳಿದ್ರು, ಸೀರೆ ತೊಗೊಂಡು ಬಂದುಬಿಡು, ಅಲ್ಲೇ ಚೆನ್ನಾಗೇ ಸಿಗುತ್ತೆ, ತಗೊಂಡು ಬಾ, ನನಗಿಲ್ಲಿ ಟೈಮಿಲ್ಲ ನೀನು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದರು. ಹಾಗೆ ಅಲ್ಲಿ ಚೂಡಾಮಣಿ ಸಿಲ್ಕ್ ಹೌಸ್ ಅಂತ ಇದೆ ಕನಕಪುರ, ನಾವು ಸೀರೆ ತಗೊಂಡಿದ್ದು. ನಮ್ಮ ಅತ್ತಿಗೆ ಇರೋದು ಕನಕಪುರದಲ್ಲೇ, ಅವರು ಕೂಡ ತುಂಬ ಚೆನ್ನಾಗಿ ಕಲೆಕ್ಷನ್ಗಳೆಲ್ಲ ಇದೆ, ಸಕ್ಕತ್ತಾಗಿದೆ ಸ್ಯಾರಿಗಳು, ಒಂದಕ್ಕಿಂತ ಒಂದಂತೂ ತುಂಬಾ ಚೆನ್ನಾಗಿತ್ತು. ನಾವು ಮಹಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗಿಡೋಣ ಅಂತೇಳಿ ಸ್ಯಾರಿ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ. ಏನೋ ಗೊತ್ತಿಲ್ಲ, ನಂಗೆ ರೆಡ್ ಅಂದರೆ ತುಂಬ ಇಷ್ಟ, ನನ್ನ ಫೇವ್ರೇಟ್ ಕಲರ್ ರೆಡ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅತ್ತಿಗೆಗೂ ತಗೊಳ್ಳೋಣ ಸೀರೆನ ಅಂತ ಹೇಳಿದ್ರು ರಾಜು. ಸುಮಂಗೂ ತಕ್ಕೊಡು, ನಮ್ಮ ಅಕ್ಕನಿಗೂ ಒಂದು ತಗೊಟ್ಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ತಗೊಳ್ಳೋಣ ನಡಿ ಅಂತ ಹೇಳಿ ಇಬ್ಬರು ಬಂದ್ವಿ. ನಾವಿಬ್ಬರು ಫ್ರೆಂಡ್ಲಿಯಾಗೇ ಇರೋದು ಆಲ್ಮೋಸ್ಟು, ಅತ್ತಿಗೆ ಅಂತ ಏನು ಕರೆಯಲ್ಲ, ಸುಮಾ ಅಂತಲೇ ಕರೆಯೋದು. ಅವ್ರಿಗೆ ತುಂಬ ಕಲರ್ಸ್ಗಳೆಲ್ಲ ಇದ್ವು ಮನೆಯಲ್ಲಿ, ಬೇಜಾನ್ ಕಲರ್ಸ್ಗಳೆಲ್ಲ ಇದ್ವು. ನಾನೇ ಸೆಲೆಕ್ಷನ್ ಮಾಡ್ತೀನಿ ಇರು ಸುಮಾ ಅಂತ ಹೇಳಿ ಅವ್ರಿಗೆ ಒಂದು ಈ ಅವ್ರ ಹತ್ರ ಇಲ್ಲದೇ ಇರ್ತಕ್ಕಂಥ ಕಲರ್ ಟ್ರೆಂಡಾಗಿರುವಂಥ ಸೀರೆನ ಈ ಥರ ಎಲ್ಲ ಸ್ವಲ್ಪ ಚೆನ್ನಾಗಿ ಬಂದಿತ್ತು ಸೀರೆ ಕಲೆಕ್ಷನ್ನು. ಇದಕ್ಕೆ ಡಾಬ್ ಆಗಿರ್ಬೋದು, ಬ್ಲೌಸ್ ಡಿಸೈನ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ತಗೋ ಸುಮಾ, ಚೆನ್ನಾಗಿದೆ ಸೀರೆ ನಿನಗೆ, ಇದು ಎಲ್ಲ ಥರ ಕಲರ್ಸ್ ಇದೆ ಸುಮನ್ ಹತ್ರ, ಹಾಗಾಗಿ ಕಲರ್ ಇರಲಿಲ್ಲ, ಅದಕ್ಕೆ ಇದೇ ಕಲರ್ ತಗೋ ಅಂತ ಹೇಳಿ ನಾನು ತಗೊಟ್ಟೆ. ತುಂಬ ಇಷ್ಟಪಟ್ಟರು ಅವರು ಕೂಡ, ಚೆನ್ನಾಗಿದೆ ಅಂತೇಳಿ. ಇನ್ನು ನೋಡಿ ಇದರಲ್ಲಿ ಈ ಕಡೆ ಎಲ್ಲ ಅದಕ್ಕೆಲ್ಲ ಕಾಂಬಿನೇಷನ್ನು, ಬ್ಲೌಸ್ ಕಾಂಬಿನೇಷನ್ ಆಗಿರ್ಬೋದು, ಎಲ್ಲ ಸಕ್ಕತ್ತಾಗಿತ್ತು. ಹಾಗೆ ಇನ್ನು ನಾನು ಸೆಲೆಕ್ಷನ್ ಮಾಡಬೇಕಾಗಿತ್ತು, ನನಗೆ ಈ ರೀತಿ ಮೆರೂನ್ ಕಲರ್ ತೋರಿಸಿದ್ರು, ಅದು ಫಸ್ಟು ಇಷ್ಟ ಆಯಿತು. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ರೆಡ್ ಎತ್ಕೊಂಡ್ರು. ನನಗೆ ರೆಡ್ ಅಂದರೆ ಮೊದಲೇ ಇಷ್ಟ, ರೆಡ್ ಕಲರ್ ಅಂದರೆ ತುಂಬ ಇಷ್ಟ ನನಗೆ. ಹಾಗೆ ದೇವ್ರುಗಳಿಗೂ ಕೂಡ ಅಷ್ಟೇ ರೆಡ್ಡು, ಗ್ರೀನು, ಯೆಲ್ಲೋ ಇದು ತುಂಬಾ ಚೆನ್ನಾಗಿ ಒಪ್ಪುತ್ತೆ, ದೇವ್ರುಗಳಿಗೂ ತುಂಬ ಇಷ್ಟ ಈ ಕಲರು. ಹಾಗಾಗಿ ರೆಡ್ಡೇ ತೊಗೊಂಡೆ ನಾನು, ತುಂಬ ಚೆನ್ನಾಗಿದೆ ಅಂತೇಳಿ. ಸೀರೆ ಹೇಗಿದೆ ಅಂತ ಹೇಳಿ ಸ್ನೇಹಿತರೆ, ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ಸಕ್ಕತ್ತಾಗಿರುತ್ತೆ, ದೇವ್ರುಗಳಿಗೂ ಅಷ್ಟೇ ಇಷ್ಟ ಆಗುತ್ತೆ ಅಂತೇಳಿ ಫೈನಲಿ ಇದು ಸುಮಂಗೆ, ಇದು ನನಗೆ ಅಂತ ತಗೊಂಡ್ವಿ. ಫೈನಲಿ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಗೊಂಡ್ವಿ. ಹಾಗೆ ತುಂಬ ಹೊಟ್ಟೆ ಕುಸ ಹೊಟ್ಟೆ ಸಹ ಕೂಡ ಹಸಿತಾ ಇತ್ತು. ಅಲ್ಲಿ ವಾಸು ಹೋಟೆಲ್ ಅಂತ ಇದೆ ಕನಕಪುರದಲ್ಲಿ, ಫೇಮಸ್ ಅಂತಲೇ ಹೇಳ್ಬೋದು, ಮಸಾಲೆ ದೋಸೆ ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ಎರಡು ದೋಸೆ ತೊಗೊಂಡ್ವಿ, ಒಂದು ದೋಸೆ ಮಾತ್ರ ರೆಡಿಯಾಗಿತ್ತು, ಇನ್ನೊಂದು ದೋಸೆ ಲೇಟ್ ಆಗುತ್ತೆ ಅಂದರು. ಸರಿ ಆಯಿತು, ಅದನ್ನು ಆಮೇಲೆ ಕೊಡಿ ಅಂತ ಹೇಳಿ ಇದನ್ನು ನಾನು ಸುಮ ಇಬ್ಬರೂ ಜೊತೆಲೇ ತಿಂತಾ ಇದ್ವಿ.
ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಮಲ್ಕೊಂಡೇ ಬಿಟ್ಟಿದ್ದ. ಹಾಗೆ ನಾನು ಕೂಡ ಅಷ್ಟೇ, ಇನ್ನು ಬೆಂಗಳೂರು ಕಡೆ ಬರಬೇಕಲ್ವಾ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಎಲ್ಲ ತಿನ್ಕೊಂಡು ರೆಡಿ ಆದೆ. ಅಷ್ಟರಲ್ಲಿ ದೋಸೆ ಕೂಡ ಇನ್ನೊಂದು ರೆಡಿ ಆಯಿತು. ಅಯ್ಯೋ ನನಗೂ ಸಾಕಾಯಿತು, ಬೇಡ ಒಂದೇ ದೋಸೆನೇ ಅಂತೇಳಿ ಅದನ್ನು ಪ್ಯಾಕ್ ಮಾಡಿಸ್ಕೊಂಡೆ. ನನ್ನ ಮಗ ಮಲಗ್ಬಿಟ್ಟಿದ್ನಲ್ವ, ಅವನಿಗೆ ಹಾಗೆ ತಿನ್ನಿಸ್ಕೊಂಡು ಬಸ್ಸಲ್ಲಿ ಬಂದೆ. ಆರಾಮಾಗಿ ಅವನು ಖುಷಿಯಾಗಿದ್ದ. ಅಷ್ಟರಲ್ಲಿ ರಾಜು ಕೂಡ ಬಂದರು, ನಮ್ಮನ್ನು ಪಿಕಪ್ ಮಾಡೋಕ್ಕೆ ಬಂದರು. ಸರಿ ಅಂದ್ಬಿಟ್ಟು ಹಾಗೆ ಜ್ಯೂಸ್ ಕುಡಿಸ್ಕೊಂಡು ಬರೋಣ ನಡಿ ಮಗನಿಗೆ ಅಂತ ಹೇಳಿ ಕರ್ಕೊಂಡು ಬಂದರು. ಅವನಿಗೆ ಒಂದು ದಾಳಿಂಬೆ ಜ್ಯೂಸ್ ತೊಗೊಂಡ್ವಿ, ಪೊಮೊಗ್ರನೇಟ್ ಜ್ಯೂಸು. ಹಾಗೆ ನಾನು ಒಂದು ಜ್ಯೂಸ್ ತೊಗೊಂಡೆ. ಅದು ಏನಪ್ಪ ಅಂದರೆ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬಂದಿದೆಯಲ್ವ, ಅದು ಯಾವಾಗಲೂ ಟೇಸ್ಟ್ ಮಾಡಿಲ್ಲ, ನೋಡೋಣ ಹೇಗಿರುತ್ತೆ ಅಂತ ತಗೊಂಡ್ವಿ. ಅದಂತೂ ಎಷ್ಟು ಕಲರ್ಫುಲ್ಲಾಗಿದೆ ಅಂದರೆ ಸ್ನೇಹಿತರೆ, ನೋಡ್ಬೋದು ನೀವು ಎಷ್ಟು ಕಲರಾಗಿದೆ ಆ ಜ್ಯೂಸು ಅಂತ. ನನಗಂತೂ ಇದೇನು ಜ್ಯೂಸ್ಗೆ ಯಾವ ಥರ ಕಲರ್ ಮಿಕ್ಸ್ ಮಾಡಿದಾರಾ ಅಂತ ಅನ್ನಿಸ್ತಾ ಇತ್ತು, ಆ ಥರ ಆಗಿತ್ತು ಜ್ಯೂಸ್ ಮಾತ್ರ. ಇದು ನನ್ನ ಮಗನಿಗೆ ಜ್ಯೂಸ್ ರೆಡಿ ಆಯಿತು. ಅವನಿಗೆ ವಾಮ್ ಅಷ್ಟೇ ತೊಗೊಡ್ತೀವಿ, ಯಾಕಂದರೆ ಕೋಲ್ಡ್ ಆಗಿ ಕೋಲ್ಡ್ ಆಗಿಬಿಡುತ್ತೆ ಬೇಗ ಮಕ್ಳುಗಳಿಗೆ ಅಂದ್ಬಿಟ್ಟು ಅವ್ನಿಗೆ ಯಾವುದೇ ಥರ ಐಸ್ ಆಗಿರಲಿ ಏನೂ ಆಗಿಲ್ಲ, ಬರೀ ನಾರ್ಮಲ್ ಜ್ಯೂಸ್ ಮಾತ್ರ ಅವನಿಗೆ ತೊಗೊಟ್ಟು ಕುಡಿಸ್ತೀವಿ ಅವಾಗವಾಗ. ಅವ್ನಿಗೆ ಹಿಮೋಗ್ಲೋಬಿನ್ ಸ್ವಲ್ಪ ಕಡಿಮೆ ಇದೆ ಲೆವೆಲ್ಲು ಅಂತ ಹೇಳಿದರು ಡಾಕ್ಟ್ರು. ಹಾಗಾಗಿ ನಾವು ಅವನಿಗೆ ಆಲ್ಮೋಸ್ಟು ಪೊಮೊಗ್ರನೇಟ್ ಜ್ಯೂಸನ್ನೇ ಜಾಸ್ತಿ ಕುಡಿಸೋದು. ಹಾಗೆ ಇನ್ನು ಡ್ರ್ಯಾಗನ್ ಫ್ರೂಟ್ಸ್ ಜ್ಯೂಸ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಪರ್ಪಲ್ಲಾಗಿದೆ. ನನಗೆ ಭಯ ಆಗ್ತಾ ಇದ್ದಿದ್ದೇನು ಜ್ಯೂಸು ಅಂತ ಹೇಳಿ.